ದೇಶದಲ್ಲಿರುವಂತಹ ಕಾಂಗ್ರೆಸ್ ಇವತ್ತು ಅಂಚಿನಲ್ಲಿದೆ. ಅದೇ ರೀತಿ ಇಲ್ಲಿ ಕೂಡ ಬೀದರ್ ಜಿಲ್ಲೆಯಲ್ಲಿ ಇದೇ ಈಶ್ವರ್ ಖಂಡ್ರೆ ಅವರು ಚುನಾವಣೆ ಪೂರ್ವದಲ್ಲಿ ಸೀರೆ ಹಂಚುವುದು, ಚುನಾವಣೆಯಲ್ಲಿ ದುಡ್ಡು ಹಂಚುವುದು, ಚುನಾವಣೆ ಪೂರ್ವದಲ್ಲಿ ಬಡವರನ್ನು ಹೆದರಿಸುವುದು, ಚುನಾವಣೆ ಪೂರ್ವದಲ್ಲಿ ಹತ್ತಾರು ಕೋಟಿ ಖರ್ಚು ಮಾಡಿ ಮಗನ ಕಟೌಟ್ಗಳನ್ನು ಹಾಕುವುದು, ಚುನಾವಣೆ ಪೂರ್ವದಲ್ಲಿ ಕೂಲಿ ಕೊಟ್ಟಿ ಮಗನ ಕ್ಯಾಲೆಂಡರ್ಗಳನ್ನು ಹಂಚುವುದು. ಇದು ಕಾಂಗ್ರೆಸ್ಸಿನ ದೀವಾಳಿ. ಇದು ಏನು ಕಾಂಗ್ರೆಸ್ಸಿನ ದೀವಾಳಿತನ. ಅಷ್ಟೇ ಅಲ್ಲ, ತಂದೆ ಮಗನ ಮಾಡಬಾರ್ದು. ನಿಮ್ಗೆ ಇದೇ ವೇದಿಕೆ ಮೇಲೆ ತಂದೆ ಹೆಚ್ಚು ಸುಳ್ಳು ಹೇಳ್ತಾರೋ ಅಥವಾ ಮಗ ಹೆಚ್ಚು ಸುಳ್ಳು ಹೇಳ್ತಾರೋ ಅನ್ನುವಂತ ಸ್ಪರ್ಧೆನೇ ನಡೀತಾ ಐತಿ. ತಂದೆನ ನೂರಾರು ಪ್ರಶ್ನೆಗಳನ್ನ ನನ್ನನ್ನ ಕೇಳಿದರೆ ಮಗ ಈಗಾದ್ರೂ ಕಣ್ಣು ತೆರೆದಾನ ರಾಜಕೀಯದಾಗ. ಹತ್ತು ವರ್ಷದ ನಂದೇನು ಅನುಭವಕಾರ ತಗೊಂಡಿಲ್ಲ, ಆದ್ರೆ ಅವರು ಕೂಡ ಸವಾಲನ್ನೇ ಎಸೆದಾರಂತೆ. ಸವಾಲ ಸಾಗರ್ ಅವರೇ, ನೀವು ಸವಾಲು ಎಸಬೇಕಾದ್ರೆ ಇನ್ನು ನೀವು ಹುಟ್ಟಿರ್ಲಿಲ್ಲ, ನಿಮ್ಮ ಕುಟುಂಬದ ಮೇಲೆ ಅನೇಕ ಆರೋಪಗಳಿದ್ದಾವೆ. ನಿಮ್ಮ ತಂದೆಯವರಿಗೆ ಆ ಆರೋಪಗಳ ಪ್ರಶ್ನೆಯನ್ನ ಕೇಳಿ. ಇವತ್ತು ಅರವತ್ತೈದು ವರ್ಷದಿಂದ ನಿಮ್ಮ ಕುಟುಂಬ ಈ ಭಾಲ್ಕಿಯಲ್ಲಿ, ಬೀದರ್ ಜಿಲ್ಲೆಯಲ್ಲಿ ರಾಜಕಾರಣವನ್ನ ಮಾಡ್ತಾ ಇದೆ. ಬೀದರ ಜಿಲ್ಲೆ ಹಿಂದುಳಿಲಿಕ್ಕೆ ಏನಾದರೂ ಕಾರಣ ಇದ್ರೆ ಈಶ್ವರ್ ಖಂಡ್ರೆ ಕುಟುಂಬವೇ ಕಾರಣ. ಘಂಟಾಘೋಷವಾಗಿ ಜಿಲ್ಲೆಯ ಜನತೆ ಮಾತಾಡ್ತಾರೆ. ಕುಟುಂಬದ ಮೇಲೆ ಕಳೆದ ಅರವತ್ತೈದು ವರ್ಷದಲ್ಲಿ ಅನೇಕ ಕೊಲೆ ಆರೋಪಗಳಿದ್ದಾವೆ. ನಾವು ಹುಟ್ಟಿರ್ಲಿಕ್ಕೆಲ್ಲ ಗೊತ್ತಿನ ಹಿಡಿದು ಕೊಲೆ ಆರೋಪಗಳಿದ್ದಾವೆ. ಭಾಲ್ಕಿಯಲ್ಲಿ ಒಬ್ಬ ದಲಿತ್ ವಕೀಲ ಕುಂದೆ ಅಂಥವರ ಹತ್ಯೆ ಯಾರ ಅಂಗಳದಲ್ಲಾಯಿತು ಅನ್ನುವಂಥದ್ದನ್ನ ಸಾಗರ್ ಅವರೇ ನಿಮ್ಮ ತಂದೆಯವರಿಗೆ ಕೇಳಿ. ಜಿಲ್ಲೆಯ ಜನತೆಯ ದಲಿತ ಬಂಧುಗಳಿಗೆ ಇದರ ಉತ್ತರವನ್ನ ಕೊಡಿ. ಅಂದ್ರೆ ಏನು ಮಾಡಿದರೆ ನಿಮ್ಮ ಕುಟುಂಬದವರು ಅನ್ನುವಂಥದ್ದನ್ನ ನಿಮ್ಮ ಗಮನಕ್ಕೆ ಬರ್ತದೆ. ಭಾಲ್ಕಿಯಲ್ಲಿ ದಲಿತ ವಕೀಲರಾದಂತಹ ಕುಂದೆ ಅವರ ಹತ್ಯೆ ಆರೋಪ ಯಾರ ಮೇಲಿದೆ ನೀವೇ ಸ್ಪಷ್ಟೀಕರಣವನ್ನ ಕೊಡಬೇಕು ದಲಿತ ಬಾಂಧವರಿಗೆ. ಅಷ್ಟೇ ಅಲ್ಲ, ಸುರೇಶ್ ಖೇಡ್ ಅನ್ನೋರು ನಿಮ್ಮ ಮನೆ ಅಂಗಳದಲ್ಲೇ ಜೀವ ಬಿಟ್ಟಿದ್ದಾರೆ. ನಿಮ್ಮ ತಂದೆಯವರ ಮೇಲೆ ಎಫ್ I R ಆಗಿ ಅಬ್ಸ್ಕೊಂಡಿದ್ದಂತ ಇತಿಹಾಸವಿದೆ. ಇದನ್ನ ಉತ್ತರ ಕೊಡಿ ಚುನಾವಣೆ ಪೂರ್ವದಲ್ಲಿ ಜನತೆಗೆ. ನೀವು ಹೇಳ್ತಾರಲ್ಲ ವಕೀಲರಿದ್ದೀರಿ ಅಂತ, ಯಾವ ಕೋರ್ಟ್ನಲ್ಲಿ ವಕೀಲತನೆ ಮಾಡ್ತೀನಿ ಅಂತ ನೀವು ಹೇಳಿದ್ರು, ಸತ್ಯವೋ ಸುಳ್ಳು ಬೀದರ್ ಜಿಲ್ಲೆ ಜನತೆಗೆ ಗೊತ್ತಿಲ್ಲ. ಆದರೆ ಕರ್ನಾಟಕದ ಉಚ್ಚ ನ್ಯಾಯಾಲಯ ಈಶ್ವರ್ ಖಂಡ್ರೆ ಅವರಿಗೆ ಐದು ಲಕ್ಷ ದಂಡ ಯಾಕೆ ಹಾಕಿದೆ ಅನ್ನುವಂಥದ್ದನ್ನ ಜಿಲ್ಲೆಯ ಜನತೆಗೆ ಹೇಳಬೇಕು. ಇಷ್ಟು ಇಂಥ ಗಂಭೀರವಾದಂತ ಆರೋಪಗಳು ನಿಮ್ಮ ಮೇಲಿದ್ದಾಗ ಅನಾವಶ್ಯಕ ನನ್ನ ಮೇಲೆ ಯಾವ ಪುರುಷಾರ್ಥಕ್ಕಾಗಿ ನೀವು ಸಾಮಾಜಿಕ ಸೇವೆಯನ್ನ ಮಾಡ್ತೀರಿ ಅನ್ನುವಂಥದ್ದನ್ನ ನನ್ನ ಪ್ರಶ್ನೆ. ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದ ಭ್ರಷ್ಟಾಚಾರ ಅರವತ್ತೈದು ವರ್ಷಗಳಲ್ಲಿ ಅಷ್ಟಿಷ್ಟಲ್ಲ. ಕರ್ನಾಟಕದಲ್ಲಿ ಡೂಪ್ಲಿಕೇಟ್ ಬಸ್ ಟಿಕೆಟ್ ಯಾರ ಅವಧಿಯಲ್ಲಿ ಹಗರಣವನ್ನು ನಡೀತು ಅನ್ನುವಂಥದ್ದನ್ನ ನೀವೇ ಹೇಳಬೇಕು. ಜಿಲ್ಲೆಯ ಜನತೆಗೆ ಡೂಪ್ಲಿಕೇಟ್ ಬಸ್ ಟಿಕೆಟ್ ಕಳೆದ ಎಪ್ಪತ್ತು ವರ್ಷದಿಂದ ಜಿಲ್ಲೆಯಲ್ಲಿ ಕಾರಂಜ ನೀರಾವರಿ ಯೋಜನೆ ನಡೀತಾನೆ ಇದೆ, ನಡೀತಾನೆ ಇದೆ, ನಡೀತಾನೆ ಇದೆ. ಇನ್ನೂ ಪೂರ್ಣ ಪ್ರಮಾಣದ ರೈತರ ಹೊಲಗೆ ನೀರು ಬರಲಿಲ್ಲ. ಆದರೂ ಕೂಡ ಪ್ರತಿ ವರ್ಷ ಕೆನಲ್ಲಿನ ರಿಪೇರಿ ನಡೀತಾ ಇರ್ತದೆ. ಯಾಕೆ ನಡೀತಿದೆ ಪ್ರತಿ ವರ್ಷ ಕೆನಲ್ಲಿನ ರಿಪೇರಿ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ.